ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಯಾವಾಗ ನಾವು ಶಿವಪುರಾಣದಲ್ಲಿ ಕೇಳ್ಕೊಂಡು ಬಂದಿದ್ದೀವಿ, ಯಾವಾಗ ನೋಡಿ ಶಿವ ಮತ್ತೆ ಪಾರ್ವತಿ ಯಾವಾಗ ಸೃಷ್ಟಿಯಲ್ಲಿ ಒಂದು ಒಳ್ಳೆತನವನ್ನ ಸ್ಥಾಪನೆ ಮಾಡ್ತಾ ಇರ್ತಾರೆ. ಆಗ ಈ ಸೃಷ್ಟಿಯಲ್ಲಿ ಒಳ್ಳೆಯದನ್ನ ಸ್ಥಾಪನೆ ಮಾಡಬೇಕಾದ್ರೆ ಬಹಳ ಅಸುರರು ಸಹ ಬಹಳ ಯಜ್ಞ ಅಂದ್ರೆ ಯಜ್ಞದಲ್ಲಿ ವಿಘ್ನವನ್ನ ಹಾಕ್ತಾ ಇರ್ತಾರೆ. ಅಂದಾಗ ಹೇಗೆ ನೋಡಿ, ಒಂದು ಕಡೆ ಒಳ್ಳೆಯದನ್ನ ಸ್ಥಾಪನೆ ಮಾಡ್ತಾ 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 ಮಾಯೆ ಏನ್ ಮಾಡತ್ತೆ, ಈಗ ಹೇಳ್ತಾರಲ್ಲ ಅಕಾಸುರ, ಬಕಾಸುರ, ಮಮತಾಸುರ, ಕ್ರೋಧಾಸುರ ಅಂದಾಗ ನೋಡಿ ಅವೆಲ್ಲ ಸುರ ಸುರ ಅಂತಾನೆ ಬರುತ್ತೆ. ಅಂದಾಗ ಇವೆಲ್ಲ ಏನಪ್ಪಾ ಅಂದ್ರೆ ರಾಕ್ಷಸ ಅಥವಾ ಅಂದಾಗ ಹೇಳ್ತಾರಲ್ಲ ಏನೋ ಮೃಗ ಅಥವಾ ಏನೆಲ್ಲ ಒಂದು ಯೂಸ್ ಮಾಡ್ತಾರೆ. ಹಾಗೇನೆ ಈ ಜಗತ್ತಿನಲ್ಲಿ ಎಲ್ಲ ಆ ಥರ ಬಹಳ ದೊಡ್ಡ ರಾಕ್ಷಸಿಯ ರೂಪದಲ್ಲಿ ಎಲ್ಲ ತಾಂಡವಾಡ್ತಾ ಇರುತ್ತೆ. ಅಂದಾಗ ಎಲ್ಲ ಮನುಷ್ಯನ ಒಳಗಡೆ ಹೋಗಿ ಏನಾಗುತ್ತೆ, ಅದ್ರದ್ರ ಕೆಲಸ ಮಾಡ್ತಾ ಇರುತ್ತೆ, ಯಾರಿಗೂ ಗೊತ್ತಾಗಲ್ಲ, ಆದ್ರೆ ಅದ್ರದ್ರ ಕೆಲಸ ಮಾಡ್ತಾ ಇರುತ್ತೆ. ಅವರಿಗೆ ಅನ್ಸಲ್ಲ ಯಾಕೆ ನಾನೀಗ ಮಾಡ್ತಿದ್ದೀನಿ ಅಂತ. ಅಂದ್ರೆ ಮಾಯೆ ಏನ್ ಮಾಡುತ್ತೆ, ಅವ್ರ ಮುಖಾಂತರ ಅದೆಲ್ಲ ಮಾಡಿಸ್ತಾ ಹೋಗುತ್ತೆ. ಅಂದ್ರೆ ಒಳ್ಳೆ ಮನುಷ್ಯನನ್ನು ಸಹ ಪಾಪದ ಮನುಷ್ಯನನ್ನಾಗಿ ಮಾಡ್ತಾ ಇರುತ್ತೆ. ಆಗ ಅಲ್ಲಿ ಏನ್ ಮಾಡ್ತಾನೆ ಗಣೇಶ ಮತ್ತೆ ಯಾರು ಷಣ್ಮುಗ ಅಂದಾಗ ಅವರಿಬ್ರು ಸಹ ಜಗತ್ತನ್ನ ನೋಡಿ ಅನ್ಸುತ್ತೆ, ಹಾ ನೋಡು ಅಮ್ಮ ಅಪ್ಪ ಇಬ್ರು ಸೇರಿ ಎಷ್ಟು ಒಳ್ಳೆ ಜಗತ್ತನ್ನ ಸ್ಥಾಪನೆ ಮಾಡ್ತಿದ್ದಾರೆ, ಆದ್ರೆ ಇವ್ರು ನೋಡಿದ್ರೆ ಈ ಅಕಾಸುರ ಬಕಾಸುರ ರಾಕ್ಷಸಿಗಳೆಲ್ಲ ಸೇರ್ಕೊಂಡು ಮನುಷ್ಯನಲ್ಲಿ ಪಾಪ ಕರ್ಮಗಳನ್ನ ಮಾಡಿಸ್ತಿದ್ಯಲ್ಲ ಅಂತ ಏನ್ ಮಾಡ್ತಾರೆ, ಇವ್ರನ್ನ ಹೇಗಾದ್ರೂ ಮಾಡಿ ಜಗನ್ಮಾತೆ ಆದಂತ ಪಾರ್ವತಿಗೆ ಇಟ್ಕೊಡ್ಬೇಕು ಅಂತ. ಹಾಗೇನ್ ಮಾಡ್ತಾನೆ ಗಣೇಶ. ಅಂದಾಗ ಆ ಗಣೇಶ ಏನ್ ಮಾಡ್ತಾನೆ, ಅವರಲ್ಲಿ ಪಾರ್ವತಿಯಲ್ಲಿ ಕೋಪವನ್ನ ತರಿಸ್ಬೇಕು ಅಂತ ಏನ್ ಮಾಡ್ತಾನೆ, ಅವನೊಂದ್ ಸ್ವಲ್ಪ ಒಂದು ತುಂಟಾಟವನ್ನ ಮಾಡ್ತಾನೆ. ಆಗ ಪಾರ್ವತಿ ಮಗು ಅಲ್ವಾ ಬಿಡು ಅಂತ ಒಂದ್ಸರಿ ಕ್ಷಮೆ ಮಾಡುತ್ತೆ, ಎರಡ್ ಸರಿ ಕ್ಷಮೆ ಮಾಡುತ್ತೆ, ಮೂರನೇ ಸಾರಿಗೆ ಪಾರ್ವತಿಗೆ ಕೋಪ ಬಂದ್ಬಿಡುತ್ತೆ. ಆಗ ಗಣೇಶನಿಗೆ ಅದನ್ನು ಏನ್ ಮಾಡುತ್ತೆ, ಹೆದರಿಸುತ್ತೆ. ಹೇ ಗಣೇಶ, ನೀನ್ ಯಾಕೆ ಈ ತರ ಮಾಡ್ತಾ ಇದೀಯಾ? ನೀನು ಯಾವುದೇ ಕಾರಣಕ್ಕೂ ನೀನು ನನ್ನ ಪೂಜೆಯಲ್ಲಿರ್ಬೋದು ಅಥವಾ ನನ್ನ ಸೇವೆಯಲ್ಲಿರ್ಬೋದು, ಯಜ್ಞ ಅಂದ್ರೆ ವಿಘ್ನವನ್ನ ಹಾಕಲ್ಲ, ಆದ್ರೆ ನೀನ್ ಯಾಕೆ ಇವತ್ತು ಈ ತರ ಮಾಡ್ತಿದೀಯಾ ಅಂತ ಹೇಳಿ. ಆಗ ಗಣೇಶ ಹೇಳ್ತಾನೆ, ಅಮ್ಮ ನೀನೇನೀಗ ಒಂದು ಸೃಷ್ಟಿಯನ್ನ ಒಳ್ಳೆತನವನ್ನ ನೀನು ಸ್ಥಾಪನೆ ಮಾಡಿದೆ ಅಂದ್ರೆ ಮನುಷ್ಯನಲ್ಲಿ ಒಂದು ಪ್ರೀತಿ ಸ್ನೇಹ ಒಂದು ಒಳ್ಳೆತನವನ್ನ ನೀನು ತುಂಬಿದೆ, ಆದ್ರೆ ಇವತ್ತು ಆ ಪ್ರೀತಿ ಸ್ನೇಹವನ್ನ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ಅಂದ್ರೆ ಅಂದಾಗ ಅದನ್ನ ಕೆಟ್ಟದ ರೂಪದಲ್ಲಿ ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ಏನ್ ಮಾಡ್ತಾನೆ, ಆ ಪಾರ್ವತಿಗೆ ಅದನ್ನ ತೋರಿಸ್ತಾನೆ. ನೋಡಮ್ಮ, ನೀನು ಸ್ಥಾಪನೆ ಮಾಡಿದ್ದನ್ನ, ನೀನು ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದು ಪ್ರೀತಿಯನ್ನ ಸ್ಥಾಪನೆ ಮಾಡಿದೆ, ಆ ಪ್ರೀತಿಯನ್ನ ತಂದೆ, ಆದ್ರೆ ಇವತ್ತು ಆ ಪ್ರೀತಿ ಇವತ್ತು ಸ್ವಾರ್ಥದ ರೂಪದಲ್ಲಿ ಯೂಸ್ ಆಗಿ ಆ ಜಗತ್ತಿನಲ್ಲಿ ಯಾವ ತರ ಹರಡ್ತಾ ಇದೆ ಅಂತ ಹೇಳ್ತಾನೆ.
ಆಮೇಲೆ ಸರಿ ಅಂತ ಹೇಳಿ ಪಾರ್ವತಿಗೆ ಆಗ ಕೋಪ ಬರುತ್ತೆ. ಆಮೇಲೆ ಏನ್ ಮಾಡುತ್ತೆ, ಪಾರ್ವತಿ ರುದ್ರಾವತಾರವನ್ನ ತಗೊಂಡು ಆ ಒಂದು ಅಕಾಸುರ, ಬಕಾಸುರ, ಮಮತಾಸುರ, ಕ್ರೋಧಾಸುರ ಏನೆಲ್ಲ ಇದ್ದಾರೆ ಅವ್ರನ್ನೆಲ್ಲ ಸುಟ್ಟು ಭಸ್ಮ ಮಾಡುತ್ತೆ. ಆ ಸುಟ್ಟು ಭಸ್ಮ ಮಾಡ್ಬೇಕಾದ್ರೆ ಪಾರ್ವತಿ ಏನ್ ಮಾಡುತ್ತೆ, ಶಿವಶಕ್ತಿಯ ರೂಪದಲ್ಲಿ ಅರ್ಧನಾರೇಶ್ವರನ, ಅಂದ್ರೆ ಶಿವ ಮತ್ತೆ ಶಕ್ತಿ ಪಾರ್ವತಿ ಇಬ್ರು ಸಹ ಒಂದು ಕಂಬೈನ್ಡ್ ಸ್ವರೂಪದಲ್ಲಿ ಅಸುರರನ್ನ ಸಂಹಾರ ಮಾಡುತ್ತೆ. ಹಾಗೇನೆ ಬಾಬರವರು ಸಹ ನಾವು ಮಕ್ಕಳಿಗೆ ಹೇಳ್ತಾರೆ, ನೋಡಿ ನಮ್ಮಲ್ಲಿ ಸತ್ಯಗ ತ್ರೇತಗದಲ್ಲಿ ಅಂತ ಕೆಟ್ಟ ಗುಣಗಳಿರ್ಲೇ ಇಲ್ಲ, ಆಮೇಲೆ ದ್ವಾಪರಯುಗದಿಂದ ಉಟ್ಕೊಳ್ತಾ ಬರುತ್ತೆ. ಅಂದ್ರೆ ಅಲ್ಲೂ ಪ್ರೀತಿ ಇತ್ತು, ಇಲ್ಲೂ ಪ್ರೀತಿ ಇದೆ. ಆದ್ರೆ ಅಲ್ಲಿಯ ಪ್ರೀತಿಗೆ ಇಲ್ಲಿಯ ಪ್ರೀತಿಗೆ ಬಹಳ ವ್ಯತ್ಯಾಸ ಇದೆ. ಅಂದಾಗ ಅಲ್ಲಿಯ ಸ್ನೇಹಕ್ಕೆ ಇಲ್ಲಿಯ ಸ್ನೇಹಕ್ಕೆ ಬಹಳ ವ್ಯತ್ಯಾಸ ಇದೆ. ಅಲ್ಲಿಯ ಸತ್ಯತೆಗೂ ಇಲ್ಲಿಯ ಸತ್ಯತೆಗೂ ಬಹಳ ವ್ಯತ್ಯಾಸ ಇದೆ. ಹಾಗೇನೆ ನಮ್ಮ ಒಂದು ಒರಿಜಿನಲ್ ಗುಣ ಏನಿತ್ತು ಅದನ್ನೆಲ್ಲ ನಾವು ಕಳ್ಕೊಂಡ್ಬಿಟ್ಟಿದೀವಿ. ಅದಕ್ಕೋಸ್ಕರ ಬಾಬರವರು ಮತ್ತೆ ಆ ಪುನಃ ಆ ಒಂದು ಒಳ್ಳೆ ಗುಣಗಳನ್ನ ನಮ್ಮಲ್ಲಿ ತಂದ್ಕೋಬೇಕಂದ್ರೆ ಬಾಬಾ ಹೇಳ್ತಾರೆ, ಮಕ್ಕಳೇ ಸದೈವ ನೀವು ಶಿವಶಕ್ತಿ ಕಂಬೈನ್ಡ್ ಸ್ವರೂಪದಲ್ಲಿದ್ದು ಆ ಅಸೂರ್ಯ ಗುಣಗಳನ್ನ ಸಮಾಪ್ತಿ ಮಾಡಿ ಭಸ್ಮ ಮಾಡಿ ಅಂತ ಹೇಳ್ತಾರೆ. ಅಂದಾಗ ಆ ಒಂದು ಸ್ವರೂಪದಲ್ಲಿದ್ದಾಗ ಮಾತ್ರ ನಮ್ಮಲ್ಲಿರುವಂತಹ ಕೆಟ್ಟ ಗುಣಗಳು ಅಥವಾ ದುರ್ಗುಣಗಳನ್ನ ಸಮಾಪ್ತಿ ಮಾಡ್ಲಿಕ್ಕೆ ಸಾಧ್ಯ. ಮಾಯೆ ಬರುತ್ತೆ, ಎಲ್ಲಾ ರೂಪದಲ್ಲಿ ಬರುತ್ತೆ, ನಮ್ಮನ್ನು ಟೆಸ್ಟ್ ಮಾಡ್ಲಿಕ್ಕೋಸ್ಕರ ಬರುತ್ತೆ. ಇವರು ನನ್ನನ್ನು ಹೆಂಗಾದ್ರು ಅಂದ್ರೆ ಇವರು ಇಷ್ಟು ವರ್ಷ ಇಷ್ಟು ಜನ್ಮಗಳು ನನ್ನ ಜೊತೆಲಿದ್ದು ಅಂದಾಗ ನನ್ನನ್ನು ಬಿಟ್ಟು ಈಗ ಆ ಕಡೆ ಹೋಗ್ತಿದಾರಲ್ಲ ಅಂತ ಏನ್ ಮಾಡತ್ತೆ, ನಿಮ್ಮನ್ನ ಬಂದು ಗಣ ಹಾಕುತ್ತೆ, ಇಲ್ಲ ಅಂತಲ್ಲ. ಆದ್ರೆ ನಾವೇನ್ ಮಾಡ್ಬೇಕು, ಬಾಬರವ್ರನ್ನ ಹೆಂಗೆ ಅಂದ್ರೆ ಗಟ್ಟಿಯಾಗಿ ಇಟ್ಕೊಂಡಿರ್ಬೇಕು. ಆಗ ಮಾತ್ರ ಮಾಯಿಂದ ನಾವು ಬಚಾವಾಗ್ಲಿಕ್ಕೆ ಸಾಧ್ಯ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.